ಏ ಅಲ್ ಕಣಜ್ಜಿ, ಮೊನ್ನೆಯ ಪ್ರೇಮಕ್ಕರ ಹೊಲಕ್ಕೆ ಮುಳುಗಾಯಿ ಹರಿಯಕ್ ಹೋಗಿದ್ವಿ. ಅಯ್ಯೋ ಅಯ್ಯೋ, ಯಾಕೇನ್ ಮಹಾ ಜಿಪ್ಪುನಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಒಳ್ಳೆಯ ಮುಳುಗಾಯಿಗಳ್ನ ಹೊರದ್ಮೇಲೆ ಒಂದು ನಾಲ್ಕು ನಾಲ್ಕು ಕೊಡ್ತಾಳಲ್ಲಜ್ಜಿ. ಹಾಂ, ಆಸನ್ ಮುಳುಗಾಯಿ ಹಾಕಿದಾಳೆ. ಎಲ್ಲರೂ ಹೊರದ್ದಾರೆ ಕೂಲರಿಗೆ ಒಂದಿಟ್ಟು ಕೈ ಎತ್ತು ಕೊಡೋಣ ಅಂತ ಕೊಡ್ಲಿಲ್ಲ ನೋಡಜ್ಜಿ. ನಾಲ್ಕು ನಾಲ್ಕೇ ಹಾಕ್ಬಿಟ್ಲು ಎಲ್ರಿಗೂ. ಏ, ಯಾಕಿನಂತ ಜಿಪ್ಪುನ್ ಶೆಟ್ಟಿ ಯಾರಿಲ್ಲ ನೋಡು. ಹ್ಞೂ, ಆಕಿ ಹೊಲಕ್ಕೆ ಎಂದೆಂದು ಹೋಗ್ಬಾರ್ದು ಕೂಲಿ ಅಂತ ಅನಿಸ್ಬಿಡ್ತು. ಏ ಅದಕ್ಕೆ ಕಣೆ, ಆಕಿ ಅವ್ರ ಹೊಲ್ದಾಗ ಏನಾರ ಕೂಲಿ ಕೆಲಸ ಇರ್ಲಿ ಕರಿಯಕ್ ಬರ್ತಾಳಲ್ಲ ಹೊಟ್ಟೆಗೆ, ಯಾರು ಹೆಂಗಸ್ರುಗಳು ಹೋಗೋದೇ ಇಲ್ಲ. ಹ್ಞೂ, ಆಕೆ ಅಂತ ಜಿಪ್ಪುನ್ ಶೆಟ್ಟಿ ಅಂತ ಹೇಳಿ ಕೂಲಿಯರಿಗೆ ಒಂದ್ ಹನಿ ಕಾಪಿನೂ ಕೊಡಲ್ಲಂತೆ, ಒಂದಿಟ್ಟು ಎಲೆ ಅಡಿಕೆನೂ ಕೊಡಲ್ಲಂತೆ. ಇವನು ಏನ್ ಕೆಲಸ ಮಾಡಕ್ ಬಂದಿರ್ತಾರ, ಕೊನೆಗೆ ಒಂದಿಟ್ಟು ಕೈಗೆ ಹೊರದುರವನು ಇವನು ನೆಟ್ಟು ಕೊಟ್ಟು ಕಳ್ಸಲ್ಲ ಅಂತ ಆಕಿ. ಅದಕ್ಕೆ ಆಕಿ ಹೊಲಕ್ಕೆ ಹೋಗಕ್ಕೆ ಜನಗಳೆಲ್ಲ ಹಿಂದೆ ಮುಂದೆ ನೋಡ್ತಾರೆ. ಹ್ಞೂ, ನೀನ್ ಯಾಕೆ ಹೋಗಕ್ ಹೋಗಿದ್ದೆ ಆಕಿ ಹೊಲಕ್ಕೆ? ಅಯ್ಯ, ನಾನೇನ ಕರ್ದ್ಲಲ್ಲ ಅಂತ ಹೋದೆ ಕಣಜ್ಜಿ. ಹ್ಞೂ, ಅಂತಾಳಂತ ಗೊತ್ತಿದ್ರೆ ಯಾರು ಹೊಕ್ಕುದ್ರೆ ಹೇಳು. ಹ್ಞೂ, ನಡ್ರಿ ನಡ್ರಿ, ಓದ್ತಕತಿ. ಹ್ಞೂ, ಬಿಸ್ಲು ಇರ್ತತಿ ಇವತ್ತು. ಹೆಂಗ ಒಂದಿಟ್ಟು ಮಾಡ ಮುಚ್ಕೊಂಡಂಗೈತೆ, ತಂಪೈತೆ, ನಡ್ರಿ ನಡ್ರಿ. ಅಯ್ಯ, ಇನ್ನ ಏಟ್ ದೂರನೇ ಇರೋದು ಸಾಕವ ಹೊಲ. ಅಯ್ಯ, ಬಂತ್ ಬಾರಜ್ಜಿ, ಇದೇ ಪಕ್ಕದ ಹೊಲ. ಈ ಕೂಲಿ ಬಂದ್ಬಿಟ್ರೆ ನಡ್ಕೊಂಬಂದ್ ನಡ್ಕೊಂಬಂದ್ ಅರ್ಧನೇ ಸುಸ್ತಾಗಿ ಹೋಗ್ಬಿಡ್ತತಿ.
ಅಯ್ಯೋ, ಏನ್ರವ ನೀವು ಒತ್ತುಟ್ಟೆ ಬರ್ತೀರಾ ಅಂತ ಅನ್ಕಂಡ್ರೆ ನಾನು, ನೀವು ನೋಡಿದ್ರೆ ಒತ್ತು ಹುಟ್ಟಿದ್ಮೇಲೆ ಓಟ ತೆಗೆದು ಬಿಸ್ಲೆಲ್ಲ ಮೆತ್ತಿಗೇರಕ್ ಬಂತವ, ಇವಾಗ ಬರ್ತಿದ್ದೀರಾ. ಹೂ ಹರಿಯೋದು ಒತ್ತು ಊಟಕ್ಕಿಂತ ಮುಂಚೆನೆ ಗಡ ಗಡ ಹರಿಬೇಕು. ಬಿಸ್ಲಿಗೆಲ್ಲ ಬಾಡ್ಕೊಂಡು ಹೋಗ್ಬಿಡ್ತವೆ. ನೀವು ನೋಡಿದ್ರೆ ಅಲ್ಲ, ಒತ್ತು ಹುಟ್ಟಿ ಓಟತ್ತಾದ್ಮೇಲೆ ಬಂದಿದ್ದೀರಾ, ಒಂದಿಟ್ಟು ಗಡ ಗಡ ಬರಕ್ ಬರಲ್ಲ ಏನ್ರಿ?
ಅಯ್ಯ, ಗಡ ಗಡ ಬರೋಕ್ ಅದ್ ಹೆಂಗ್ ಆಕತ್ತಪ್ಪ? ಹೆಣ್ಮಕ್ಳು ಅಂದ್ಮೇಲೆ ಒಂದಿಟ್ಟು ಮನೆ ಬದುಕುಗಳು ಇರ್ತಾವಲ್ಲ. ಹ್ಮ್, ಅಡಿಗೆ ಪಡಿಗೆ ಎಲ್ಲ ಮಾಡಿಟ್ಟು ಗಂಡಂದ್ರಿ ಉಣ್ಣಕ್ಕಿಕ್ಕಿ ಮಕ್ಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಬರ್ಬೇಕಲ್ಲಪ್ಪ. ಇಟ ತಕ್ಕ ತಗ ಏನೋ ಹೆಚ್ಚು ಕಡಿಮೆ ಒತ್ತಾಕತ್. ಮತ್ತೆ ಹೆಣ್ಮಕ್ಳು ಬದುಕು ಅಂದ್ರೆ ಹಂಗೆ. ಯೋನ್ ಹಂಗೆ ಎಲ್ಲ ಬಿಟ್ಬಿಟ್ಟು ಬರೀ ಕೂಲಿನೇ ಮಾಡ್ತಾರೆ ಹೆಣ್ಮಕ್ಳು. ಏನೋ ಮತ್ ಮನೆದನ್ನು ಮಾಡ್ಬೇಕು, ಬದುಕಕ್ಕೆ ಹೊರಗುನು ದುಡಿಬೇಕಲ್ಲ ಅಂತ ಬಂದು ಕೂಲಿಗೆ ಬರ್ತೀವಿ ಆಟೆಯ. ಅಯ್ಯ, ಏನೋ ಹೆಚ್ಚು ಕಡಿಮೆ ಆದಿತ್ತು. ನೀನೇನು ಹಂಗಾಡ್ತಿ ತಗ.
ಅಯ್ಯ, ಹಂಗಲ್ ಕಣ್ ಗುಂಡಜ್ಜಿ, ಹೂ ಹರಿಯೋದೆಲ್ಲ ಅದಕ್ಕೆ ಹೇಳ್ದೆ. ಹ್ಞೂ, ತುಂಬ ಬಿಸ್ಲು ಹೊತ್ತಾದ್ಮೇಲೆ ಹೊರದ್ರೆ ಹೂಗಳು ಒಣಕೊಂಡಂಗೆ ಆಗ್ಬಿಡ್ತವೆ ಇಂಥ ಬಿಸ್ಲಿಗೆ. ಅದಕ್ಕೆ ತಂಪೊತ್ನಾಗ ಹರಿಬೇಕು ಅಂತ ಹೇಳ್ದೆ ಆಟೆಯ.
ಯೋನ ಅಂತ ಬಿಸ್ಲೇನ್ ಇಲ್ಲ ತಗ ಇವತ್ತು. ಹ್ಮ್, ಇವತ್ತು 9-10 ಗಂಟೆಗೆ ನೋಡು, ಮೋಡ ಮುಚ್ಕೊಂಡಂಗೈತೆ, ತಂಪೈತ್ ತಗ. ಹ್ಮ್, ಅಂತ ಬಿಸ್ಲೇನಿಲ್ಲ. ಏನೊಂದ್ 2 ಗಂಟೆ ಕೆಲಸ ಮಾಡಿದ್ರಿ.
ಸರ್ ಸರ್ ಕಣಜ್ಜಿ, ನಡ್ರಿ ನಡ್ರಿ, ಹರಿ ನಡ್ರಿ, ಅಲ್ಲಿ ಪೂಟಿಗಳದಾವೆ ತಗೊಳ್ರಿ. ಹ್ಞೂ, ತಗಂದು ಹರಿತಾ ಇರ್ರಿ. ನಾನು ಇಲ್ಲೇ ಊರ್ ಕಡೆಗೆ ಹೋಗಿ ಬರ್ತೀನಿ ಒಂದಿಟ್ಟು.
ಸರ್ ಸರ್ ಕಣಪ್ಪ, ನೀನ್ ಹೋಗ್ಬಾ, ನಾವ್ ಓರ್ದು ದುಣ್ಗಾಕ್ತೀವಿ.
ಸರ್ ಕಣಜ್ಜಿ, ಆತು, ಏನೋ ಅರ್ಜೆಂಟ್ ಐತಿ, ಹಿಂಗೆ ಹೋಗಿ ಬಂದ್ಬಿಡ್ತೀನಿ.
ಹ್ಞೂ, ಹೋಗ್ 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 ಬಾ.
ಅಮ್ಮಯ್ಯಾರ ನೋಡ್ರಿ, ಇನ್ನು ಓದ್ತಾದ್ರ ಯಪ್ಪ ಮತ್ ಬಂದ್ ವಟ ವಟ ಅಂತಾನೆ. ಆ ಬುತ್ತಿ ಗಂಟುಗಳ್ನೆಲ್ಲ ಅಲ್ಲಿ ಒಂದ್ ಹತ್ರ ಇಡ್ರಿ, ಇಟ್ಬಿಟ್ ನಡ್ರಿ. ಹರಿಯನ್ರಿ ಗಾಡ. ಲೇ ಪಾರಿ, ನಂದು ಒಂದ್ ಈಟ್ ಅಲ್ಲೇ ಇಡ್ ತಗಳೆ. ಹ್ಞೂ ತಂಬ ಇಡ್ತೀನಿ. ಅಯ್ಯ, ನಂದು ಒಂದ್ ಈಟ್ ಹಂಗೆ ಇಡ್ರಿ ತಗೊಳ್ರಿ. ಹ್ಞೂ ತಂಬರಜಿ ನಿಂದು ಇಲ್ಲೇ ಒಂದ್ ಹತ್ರ ಇಡೋಣ, ಎಲ್ಲಾರು ಒಂದ್ ಹತ್ರ ಇರ್ತಾವ ಗಂಟುಗಳು. ಹ್ಞೂ ತಗ ತಗ, ಒಂದಿಟ್ಟು ಹುಷಾರಾಗಿಡು. ಮತ್ ಇರುವೆ ಗಿರುವೆಗಳು ಮೆತ್ಕೊಂಡವು. ಈ ಇರುವೆಗಳಂತ್ರುವ ಎಲ್ಲೂ ಅನ್ನ ಸಾರು ಮೊಸರು ಅನ್ನ ಎಲ್ಲೂ ಕಾಣಂಗಿಲ್ಲ. ಹಂಗೆ ಮೆತ್ಕೊಂಡ್ಬಿಡ್ತವೆ. ಒಂದಿಟ್ಟು ನೋಡಿ ಮಾಡಿ ಇಡು. ಹ್ಞೂ ಸರಿ ಕಣಜಿ ತಂಬ. ಏ, ನಂದು ಒಂದಿಟ್ಟು ಅಲ್ಲೇ ಇಡ್ ತಗಳೆ ಪಾರಿ. ಹ್ಞೂ ನಡ್ರಿ ನಡ್ರಿ, ಮೊದ್ಲು ಅಲ್ಲಿ ಹಿಂದಿಂದ ಹರ್ಕೊಂಬರನ್ ನಡ್ರಿ. ಆ ಕಡೆಯಿಂದ ಬಂದ್ರೆ ಈ ಕಡೆಗೆ ಸುಲಭ ಆಕತಿ ನಡ್ರಿ. ಬೆಳಗ್ಗೆಯ ಯಾರ ಸಗಣಿ ತಗೊಂಡ್ ಹೋಗಿದ್ದಾರೆ ಅಂತ ಬಾಯ್ ಮಾಡ್ತಿದ್ದಲ್ಲ ಜಿ. ಬಾಯ್ ಮಾಡಿದ್ರಾಗೆ ಉಂಡ್ ಬಂದ್ಯಾ ಹಂಗೆ ಬಂದ್ಯಾ? ಅಯ್ಯ, ನಾನ್ಯಾಕೆ ಹಂಗೆ ಬರನಿ? ಯಾವಳು ಸಗಣಿ ತಗೊಂಡ್ ಹೋಗಿದ್ದಾಳ ಆಕಿ ಇವತ್ತಲ್ಲ ನಾಳೆ ಸಿಗ್ತಾಳೆ ಯಾವಳು ಅಂತಂದು. ಅದಕ್ಕೆ ನಾನ್ಯಾಕೆ ಉಪವಾಸ ಬರನಿ? ಹೊಟ್ಟೆ ತುಂಬಾ ಉಣ್ಕೊಂಡು ಬಂದಿ. ನಮ್ಮ ಯಾಕಿ ಕಾಳು ಸಾರು ಮಾಡಿ ಮುದ್ದೆ ಮಾಡಿದ್ಲು, ಬಿಸಿ ಬಿಸಿದ್ ಉಂಡೆ. ಮತ್ತಿನ್ನೇನ್ ಕೆಲ್ಸ ಇರ್ಲಿಲ್ಲ ಏನು ಅಂತಂದು ಬಂದೆ. ನಾನು ನೀನ್ ಬಾಯ್ ಮಾಡೋದ್ ನೋಡಿ ಎಲ್ ಬಾಯ್ ಮಾಡ್ಕೊಂತ ಹಂಗೆ ಬಂದೇನೋ ಉಣ್ಲಲ್ದಂಗೆ ಅಂತ ಅನ್ಕೊಂಡಿದ್ದೆ. ಅಯ್ಯ, ನಾನ್ ಯಾಕೆ ಹಂಗ್ ಮಾಡಕ್ ಹೋಗ್ಲಿ? ಉಣ್ಲಲ್ದಂಗೆ ಯಾಕೆ ಬರಕ್ ಹೋಗ್ಲಿ? ಹಿಂಗ್ ಉಣ್ಲಲ್ದಂಗ್ ಬಂದ್ರೆ ಹಿಂಗ್ ಕೂಲಿ ಬದುಕ್ ಮಾಡಕ್ ಆದೀತೆ? ಹೊಟ್ಟೆ ತುಂಬಾ ಉಣ್ಕೊಂಡೆ ಬಂದೆ. ಅಂತೂ ಈ ಸಲ ಗುಂಡಜ್ಜಿ ಬೆಂಗಳೂರೆಲ್ಲ ಸುತ್ತಾಕ್ ಬಂತಪ್ಪ. ಹೆಂಗ ಎಲ್ಲೂ ಒಕ್ಕುದಿಲ್ಲ, ಬರೇ ಮನೆ ಮಠ ಮನೆ ಮಠ ಅಂತ ಅನ್ಕೊಂಡು ಮಂತ್ಯಾವ ಇರೋದು. ಹೆಂಗ ತಂಗಿ ಮನೆ ಬೆಂಗಳೂರಾಗ ಇರೋದ್ಕೆ ಹೋಗ್ ಬಂತು. ಹ್ಞೂ ಕಣೆ, ಮತ್ತೆ ಎಲ್ಲೂ ಹೋಗಿರ್ಲಿಲ್ಲ, ಮಾಡ್ತಿದ್ದಿಲ್ಲ ನಾನುವ. ಅಲ್ಲಿಗೂ ಆ ತೋರ್ ಮನೆಗೆ ಹೋಗ್ತಿದ್ದೆ, ಅವಾಗ ಅವಾಗ ಒಂದೀಟ ಹಬ್ಬಗಳಿಗೆ ಹೋಗಿ ಬರ್ತಿದ್ದೆ, ಎಲ್ಲೂ ಹೋಗಿರ್ಲಿಲ್ಲ. ಅಕ್ಕ ತಂಗಿಯರ್ಗಳು ಕರೆದ್ರು ಒಕ್ಕುದಿಲ್ಲ. ಇವನ ನನ್ನ ತಂಗಿ ಬೆಂಗಳೂರಿಗೆ ಬಾರೆ ಅಕ್ಕ, ಒಂದಿನ ಎರಡು ದಿನ ಬಂದಿದ್ದು ಹೋಗು ಅಂತ ಅಂದ್ಲ. ಈ ಹುಡುಗಗೂ ರಜೆ ಇತ್ತ, ಈ ಹುಡುಗಗೂ ಒಂದಿಟ್ಟು ರಜೆ ಕಳ್ದಂಗ ಆಕತಿ ಅಂತಂದು ಈ ಅಮ್ಮ ಏನು ಎಲ್ಲೂ ಹೋಗಿರ್ಲಿಲ್ಲ. ಹಂಗೆಯ ನೋಡ್ಕೊಂಡಂಗ ಆಕತಿ ಅಂತಂದು ಹೋಗಿ ಬಂದ್ವಿ. ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿದ್ರು, ಚೆನ್ನಾಗಿ ನೋಡ್ಕೊಂಡ್ರು. ಒಂದ್ ಎರಡು ದಿನ ಸುತ್ತಾಡಿದ್ವಿ, ಬಂದ್ವಿ. ಇವನು ತಂಗಿ ಮನೆ ಅಂತ ಹೋದ್ರೆ ಮನೆ ಮಠ ಬಿಟ್ಟು ಅಲ್ಲೇ ಇರಕ್ಕಾಗತ್ತೆ? ಯೋಸ್ ದಿನ ಅಂತ ಇರ್ತೀಯ, ಮತ್ ನಮ್ಮ ಮನೆ ಮಠಗಳಿಗೆ ಬರ್ಲೇಬೇಕೆ. ಬಂದ್ವಿ. ಹೆಂಗ ತಂಗಿ ನೆಪ್ತಾಗಾದ್ರೂ ಬೆಂಗಳೂರು ಸುತ್ತಾಡ್ ಬಂದ್ಯಲ್ಲ ಬಿಡು. ನಾವಂತ್ರಿ ಎಲ್ಲೂ ಹೋಗಕ್ಕಾಗಿಲ್ಲ ನೋಡು. ಇದೇ ಮನೆ ಬದುಕ್ ಮಾಡ್ಕೊಂಡು ಅಡ್ಗೆ ಬೇಸ್ಕೊಂಡು ಹಿಂಗ್ ಕೂಲಿ ಬಂದ್ಕೊಂಡು ಎಲ್ಲೂ ಹೋಗಕ್ಕೆ ಆಗಿಲ್ಲ. ಅಯ್ಯ, ನಾನೇನ್ ಹೋಗಳಿದ್ನೇನೆ? ನಾನು ಏ ಬರಕಿಲ್ಲವ ಬೆಂಗಳೂರಿಗೆ ಅಂತ ಹೇಳ್ದೆ, ಹಠ ಮಾಡ್ದೆ. ಆಕಿ ಏ ಬರ್ಲೇಬೇಕು ಅಂತ ಹಠ ಹಿಡ್ದ್ಲ. ಹಂಗಾಗಿ ಹೋದೆ. ನಾನೆಲ್ಲಿ ಹೋಗಳಿದ್ದೇಳು.
ಹೆಂಗ ಧೈರ್ಯ ಮಾಡಿ ಹೋಗ್ ಬಂದಿಯಲ್ಲ ಬಿಡು. ಏ ಮಾಡದೆ ಮತ್ತೆ? ಹೆಂಗ ಹೋಗ್ ಬಂದ್ವ್ಯವ ಅತ್ತಗಿ. ಪಾಡತ್ ಬಿಡಜ್ಜಿ ಹೋಗ್ ಬಂದದ್ದು. ಏನ್ ಯಾವಾಗ್ಲೂ ಬದುಕು ಬದುಕು ಅಂತ ಇರಕತ್ತಾಗ. ಹಿಂಗ ಅವಾಗ ಅವಾಗ ಅಲ್ಲಿ ಇಲ್ಲಿ ಸುತ್ತಾಡ್ದಾಗ ಒಂದಿಟ್ಟು ಮನ್ಸಿಗೂ ನೆಮ್ಮದಿ ಇರ್ತತಿ. ಅದೇನೋ ಸರಿನಿ. ಒಂದ್ ಯಾವ್ದೋ ಹೊಸ ಲೋಕಕ್ಕೆ ಹೋಗ್ ಬಂದಂಗ ಆತು. ಅಯ್ಯೋ, ಅಲ್ಲಿ ಕಣಜ್ಜಿ, ನೀನ್ ಬೆಂಗಳೂರಿಗೆ ಹೋಗಿದ್ದಿಲ್ಲ ಅವಾಗ ಊರಾಗೆ ಒಂದ್ ಘಟನೆ ನಡೀತು, ನಿನಗೆ ಗೊತ್ತಿಲ್ವೇನು? ಹೇಳಿರ್ಬೇಕೇನು ಅಜ್ಜಯ್ಯ? ಹೌದೇನು? ಅಂತದ್ದೇನ್ ನಡೀತೆ? ಏನ್ ಹೇಳಿಲ್ಲಪ್ಪ ಈ ಅಜ್ಜಯ್ಯ ನನಗೇನ್ ಏನು ಹೇಳಲಿಲ್ಲ ಇಂಥದಾತು ಅಂತಂದು. ಏನಾತೆ ಅಂತದು? ಅಯ್ಯೋ, ಬಾರಿ ದೊಡ್ಡ ಜಗಳ ನಡೀತ್ ಕಣಜ್ಜಿ ಊರಾಗೆ. ಏ ಬಿಡು ಬಿಡು. ಅದೇ ಒಂದ್ ದೊಡ್ಡ ಪಂಚಾಯ್ತಿ ಇರ್ತತೆ ನಾವತ್ತು ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಎಲ್ಲರೂ ಭಯ ಪಟ್ಬಿಟ್ಟಿದ್ವಿ ನೋಡು. ಏನ್ ಗತಿ ಆಕತಿ ಏನು ಅಂತಂದು. ಅಲ್ಲ, ಆಕಿ ಮೂಲೆ ಮನೆ ಮಹಾದೇವದಳಲ್ಲ. ಆಕಿ ಅದ್ಯಾರ ಬಸಣ್ಣ ನೀವನದನಲ್ಲ. ಏ ಅದೇ ಅಜ್ಜಿ, ಅದೇನೋ ಅಂತಾರಪ್ಪ ಮನೆಯವರಿಗೆ. ಅದ್ ಎಂತ ಮನೆಯರ ಅಂತಾರೆ. ಏ ಎಂತ ಮನೆಯವರೇ ಸಾಕವ? ಏ ಆ ತಳವಾರ ಮನೆ ಬಸಣ್ಣ ಅಲ್ಲೇ? ಆ ಬಸಣ್ಣ ಕಣಜ್ಜಿ. ಆ ಬಸಣ್ಣಗೂ ಈ ಮೂಲ ಮನೆ ಮಾದೇವ್ಗೂ ಇವನ ಸಂಬಂಧ ಐತಿ ಅಂತ ಹೇಳ್ಬಿಟ್ಟು ಆಕಿಗ ಮೇಲೆ ಗಂಡ ಬೈದಾಡೋದು, ಜಗಳ ಮಾಡೋದು, ಕುಡ್ದು ಬಂದು ಹೊಡೆದ್ಬಿಟ್ಟನ. ಅಯ್ಯೋ, ಆಕಿ ಇಲ್ಲದೆಲ್ಲ ಸಂಬಂಧ ಕಟ್ಟಿದ್ಯಾ ನನಗೆ ಅಂತ ಹೇಳಿ ಆ ಊರ್ ಮುಂದೆ ನಿಂತ್ಕೊಂಡು ಸೀಮೆಣ್ಣೆ ಇಟ್ಕೊಂಡು ಸುರ್ಕೊಂಡು ಆ ಬೆಂಕಿ ಹಚ್ಕೊಳಕ್ ಹೋಗಿದ್ಲು ಕಣಜ್ಜಿ. ಅಯ್ಯೋ ಅಯ್ಯೋ, ಊರ್ ಮಂದೆಲ್ಲ ಬಿಡ್ಸಕ್ ಹೋದ್ರು ಬೊಗ್ಗಂಗೆ ಇಲ್ಲ. ಆ ಸೀಮೆಣ್ಣೆ ಒಯ್ಕೆಂತಾಳೆ, ಬೆಂಕಿ ಪಟ್ನ ಕೆರ್ಕಣಕ್ ಹೋಗ್ಕಳೆ. ಅಯ್ಯೋ, ಇದು ಏನ್ ಗತಿ ಆಕತೆ ಏನು ಅಂತಂದು ಊರ್ಗೂರಿಗೆ ಅವತ್ತು ಒಂಥರ ಹೆದ್ರಿಕೆ ಹುಟ್ಟದಂಗ ಆಗ್ಬಿಟ್ಟತ್ ನೋಡು ಆಕಿ ಮಾಡತ್ಕಿ. ಅಂತ ದೊಡ್ಡ ಜಗಳ ಇಟ್ಬಿಟ್ಟಿತ್ತು. ಹೌದೇ, ಇಷ್ಟೆಲ್ಲ ಆತೆ, ನಮ್ಮ ಅಜ್ಜಯ್ಯನಂತ ಯೋನು ಹೇಳಲೇ ಇಲ್ಲ. ಆಮೇಲೆ ಏನಾತು? ಮತ್ ಯಾರು ಬಂದ್ ಬಿಡ್ಸಿದ್ರ ಅಕ್ಕಿನ? ಅಯ್ಯೋ, ಆಕೆಲ್ ಬಿಡ್ತಾಳಜ್ಜಿ, ಊರ್ನವ್ರಿಗೆ ಯಾರಿಗೂ ಬಗ್ಗಂಗೆ ಇಲ್ಲ. ಊರ್ನ ಗೌಡ್ರುಗಳೆಲ್ಲ ಹೇಳಿದ್ರು ಬಗ್ಗಂಗೆ ಇಲ್ಲ. ಒಳ್ಳೆ ಹುಚ್ಚ ಮಾಡ್ದಂಗ್ ಮಾಡ್ತಿದ್ಲು. ಹಂಗೆ ಕುಡ್ದರ ತಾರಾಡ್ತಾರಲ್ಲ, ಹಂಗ್ ತಾರಾಡೋದು, ಹಂಗ್ ಮಾಡೋದು ಮಾಡ್ತಿದ್ಲು ಕಣಜ್ಜಿ. ಅಯ್ಯೋ, ಆಮೇಲೆ ಈ ಪೊಲೀಸ್ನವ್ರನ್ನ ಫೋನ್ ಮಾಡಿ ಕರ್ಸಿದ್ರು. ಆ ಪೊಲೀಸ್ನವ್ರು ಬಂದು ಆಕೆಂಗ್ ಮಾಡಕ್ಕೆ ಎಳ್ಕೊಂಡು ಹೋಗಿದ್ರು ಕಣಜ್ಜಿ ಪೊಲೀಸ್ ಸ್ಟೇಷನಿಗೆ. ಎಳ್ಕೊಂಡು ಹೋಗಿ ಆಮೇಲೆ ಒಂದ್ ರಾತ್ರಿ ಅಲ್ಲಿ ಇಟ್ಕೊಂಡು ಆ ಯಮ್ಮಗ್ ಸರಿಯಾಗಿ ಬುದ್ಧಿ ಗಿದ್ದಿ ಹೇಳಿ ಆಮೇಲೆ ಬೆಳಗ್ಗೆ ಕಳ್ಸಿದ್ರು. ಆಮೇಲೆ ಬೆಳಗ್ಗೆ ಬಂದ್ಲು ಮನೆಗೆ. ಅಯ್ಯ, ಈಗೀಗೇನಂತದ್ ಬಂದು ತಲೆಗೆ ಅಂತದ್ ಏನು ಮಾಡಿಲ್ಲ ಅಂದೆ. ಮುಂದೆ ನಿಂತು ಹೇಳ, ನಾನು ಎಂತದ್ದು ಮಾಡಿಲ್ಲ ಅಂತಂದು ಅವ್ನು ಹೇಳ್ಬಿಟ್ಟ ಅಂತ ಈಕಿ ಸೀಮೆಣ್ಣೆ ಸುರ್ಕನಕ್ ಹೋಗಿದ್ಲ. ಏನ್ ಬುದ್ಧಿ ಗಿದ್ದಿ ಐತ ಯಾಕ ಹೆಂಗ ಆಕಿ ತಲೆಗೆ? ಅಯ್ಯ, ಇತ್ತೀಚೆಗೆ ಆಕಿಗೆ ಒಂಥರ ತಲೆ ಲೂಸ್ ಕಣಜ್ಜಿ. ಅದಕ್ಕೆ ಹೆಂಗ ಹೆಂಗ ಆಡ್ತಾಳೆ. ಇವನ್ ಬೇರೆ ಕುಡ್ದ್ಬಿಟ್ಟು ಹೊಡೆದ್ಬಿಟ್ಟು ಹಿಂಗ ಅಂದ್ಬಿಟ್ಟ. ಆಕಿಗೆ ತಲೆ ಬೇರೆ ಮೊದ್ಲೇ ಲೂಸ್ ಲೂಸ್ ಹಂಗ ಆಡಾಳ. ಇನ್ನೇನ್ ಮಾಡಕ್ ಹೋಗ್ತಾಳೆ ಹೇಳು ಮತ್ತೆ. ಸೀಮೆಣ್ಣೆ ಸುರ್ಕೊಂಡ್ ಬೆಂಕಿ ಹಚ್ಕೊಳಕ್ ಹೋಗಿದ್ದಾಳೆ.
ಇವನ್ಗಾರ ಬುದ್ಧಿ ಬೇಡವಂತ ಈ ಕುಡ್ಕ್ ನನ್ ಮಗುಗೆ. ಇವನು ಕುಡ್ದ್ ಬಂದ್ ಇವನ ಹಾಳಾಗೋದಲ್ದಲೆ ಆಕಿ ಮೇಲೆ ಸುಮ್ ಸುಮ್ನೆ ಇಲ್ಲದೆಲ್ಲ ಆಪಾದನೆ ಹೊರ್ಸಿದ್ರೆ ಮತ್ತೆ ಇನ್ನೇನ್ ಮಾಡ್ತಾಳೆ ಪಾಪ ಆಕಿ ಮತ್ತೆ. ಅಯ್ಯ, ಸುಮ್ನೆ ನಿಜಾನ ಯಾರಿಗ್ ಗೊತ್ತಜ್ಜಿ, ಯಾರ್ ಕಂಡಾರಿ? ಅವರೇ ಸುಮ್ ಸುಮ್ನೆ ಹುಟ್ಟಿಸ್ಕೊಂಡು ಊರ್ ತುಂಬಾ ರಾಡ ಮಾಡಿಟ್ರು. ಈ ಜನಗಳ ಅದು ಇಲ್ದೇ ಇದ್ರೂನು ಇದೆ ಅಂತಾನೆ ಅಂದೇ ಅನ್ಕೊಂತಾರೆ. ಹಿಂಗ್ ಬೇರೆ ಹೊರಗಡೆ ಪ್ರಚಾರ ಇಟ್ಬಿಡ್ತಾ, ಗಂಡ ಬೇರೆ ಹಿಂಗ ಸಂಬಂಧ ಐತೆ ಅಂತ ಹೊಡೆದ್ಬಿಟ್ನ ಈ ಜನಗಳು ಹೆಂಗೆ? ಇಲ್ಲ ಅಲ್ಲಿ ಏನು ಸಂಬಂಧ ಇಲ್ದೇ ಇದ್ರು ಇದೆ ಅಂತಂದು ಇವರೇ ಸೃಷ್ಟಿ ಮಾಡ್ಬಿಡ್ತಾರೆ. ಅಂತ ಜನಗಳು ಇರೋದ್ರಾಗೆ ಇನ್ನೇನ್ ಹೇಳು ಮತ್ತೆ. ಅಯ್ಯೋ ಅಯ್ಯೋ, ನೆನ್ ಕತೆನ ಏನು? ಹಿಂಗ್ ಸುಮ್ ಸುಮ್ನೆ ಇಲ್ದಿರೋದು ಇಲ್ದಿರೋದ್ನೆಲ್ಲ ಇವ್ ಇವೇ ಮಾತಾಡಿ ಸೃಷ್ಟಿ ಮಾಡ್ಕೊಂತಾವ್. ಹೆಂಗ ಬಿಡು. ಏನು ಆಗಿಲ್ವಲ್ಲ. ಏನಾರ ಮಾಡ್ಕೊಂಡು ದೇವಂಗತ್ತಿ. ಇರೋ ಎರಡು ಮಕ್ಳು ಬಾಳೆವು ಹಾಳಾಗೋಕುತ್ತು. ಅವಿನ ಸಣ್ಣವು ಬೇರೆ. ಆಕಿ ಇಂಥ ಕೆಲಸ ಮಾಡ್ಕೊಳಕ್ ಹೋದರ್ ಉಂಟ? ಆಮೇಲೆ ಎಲ್ಲಾರು ಊರಾಗ ಬುದ್ಧಿವಾದ ಹೇಳಿದ್ರು, ಆ ಕುಡುಕ್ ನನ್ ಮಗ ಹೇಳ್ದ ಅಂತ ನೀನು ಇಂಥ ಕೆಲಸ ಮಾಡ್ಕೊಳಕ್ ಹೋದಿಯವಲ್ಲ, ಮುತ್ನಂತ ಎರಡು ಮಕ್ಳು ಇಟ್ಕೊಂಡು ಅವುಗಳ ಮಕ್ಳು ಭವಿಷ್ಯ ನೋಡಬಿಟ್ಟು ನೀನು ಆ ಕುಡುಕ್ ನನ್ ಮಾತಿಗೆ ಹಿಂಗ್ ಮಾಡ್ಕೊಳಕ್ ಹೋಗಿದ್ಯಲ್ಲವ ಅಂತ ಬೈದ್ರು ಜನಗಳೆಲ್ಲ. ಬುದ್ಧಿ ಸರಿ ಇದ್ದಿದ್ರ ಯಾಕೆ ಹಂಗ್ ಮಾಡ್ಕೊಳಕ್ ಹೋಗುದ್ಲು? ಬುದ್ಧಿ ನ್ಯಾಟಿಗಿಲ್ಲದ್ಕಂಗ್ ಮಾಡ್ಕೊಳಕ್ ಹೋಗ್ಯಲ್ತ. ಯೋನ ಕಣಜ್ಜಿ, ಯೋನು ಅನಾಹುತ ಆಗಲ್ದಂಗೆ ಅಲ್ಲಿಂದ ಅಲ್ಲಿಗೆ ನಿಲ್ತು. ಹೆಂಗ ಬಿಡು, ಏನು ಆಗಿಲ್ವಲ್ಲ ಸದ್ಯಕ್ಕೆ. ಹ್ಞೂ ಕಣಜ್ಜಿ, ಏನು ಆಗ್ಲಿಲ್ಲ. ನಾನ್ ನಿನಗೆ ಅಜ್ಜ ಏಳ ಏಳತಿ ಅಂತ ಅನ್ಕೊಂಡಿದ್ದೆ. ಅಯ್ಯ, ಆ ಅಜ್ಜ ಏಳು ಹೇಳ್ತಾನೆ. ಆ ಅಜ್ಜ ಎತ್ತು ಮಾರಕ್ ಹೋಗೋದು, ಪಾಕ್ ದೂರಿಗೆ ಹೋಗೋದು, ಬೀಡಿ ಸೇದ್ದೆ, ಅದು ಬಿಟ್ರೆ ಏನ್ ಗೊತ್ತೈತಿ? ಆ ಅಜ್ಜ ಇದ್ನ ಹೆಂಗ ಊರಾಗ ಅವತ್ ಯಾರಿಗ್ ಗೊತ್ತು? ಇರ್ಬೇಕು ಇರ್ಬೇಕು, ಅವತ್ ಅಜ್ಜ ಇತ್ತ ಏನೋ ನಾನು ನೋಡ್ಲಿಲ್ಲ. ಹೋಗ್ಲಿ ಬಿಡು, ಅವ ಅಜ್ಜ ತಗೊಂಡ್ ಏನ್ ಮಾಡ್ತೀರಾ? ಅರಿರ್ ಅರಿರ್, ಹೊತ್ತಾತ್. ನೋಡಿದ್ರಲ್ಲ ಗೆಳೆಯರೇ, ನೀವು ಹಿಂಗೆ ನಿಮ್ಮ ಊರಾಗೆ ಕೂಲಿ ಕೆಲಸಗಳಿಗೆ ಹೋದಾಗ ಹಿಂಗೆ ಊರುಗಳಿಗೆ ಏನಾರ ನಡೆದಿರೋ ಘಟನೆಗಳ ಬಗ್ಗೆ ಮಾತಾಡ್ಕೊಂತ ಹಿಂಗೆ ಕೂಲಿ ಕೆಲಸ ಮಾಡ್ತೀರಾ? ನಾವು ನೋಡ್ರಿ ಹಿಂಗೆ ಅಲ್ಲಿ ನಡೆದದ್ದು ಇಲ್ಲಿ ನಡೆದದ್ದು ಹಿಂಗೆ ಹೇಳ್ಕೊಂಡು ಮಾತಾಡ್ಕೊಂಡು ಹಿಂಗೆ ಕೂಲಿ ಕೆಲಸ ಮಾಡ್ತೀವಿ. ನೀವು ಹಿಂಗೆ ಮಾಡ್ತೀರಾ? ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.